ಜೈ ಭಾರತ್, ವಂದೇ ಮಾತರಂ. ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಆಲ್ರೆಡಿ ಉಕ್ರೇನ್ಗೆ ಕಾಲಿಟ್ಟಾಗಿದೆ. ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಜೊತೆ ದೀರ್ಘ ಸಮಯದವರೆಗೆ ಮಾತುಕತೆ ನಡೆದಿದೆ. ಇತ್ತೀಚೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ರಷ್ಯಾ ಪ್ರವಾಸ ಕೈಗೊಂಡಾಗ ಹಲವು ಯುರೋಪ್ ರಾಷ್ಟ್ರಗಳು ಹಾಗೂ ಅಮೆರಿಕ ಸೇರಿದಂತೆ ಹಲವು ರಾಷ್ಟ್ರಗಳ ಕೆಂಗಣ್ಣಿಗೆ ಗುರಿಯಾಗಿದ್ದರು. ಆದರೆ ಈಗ ಉಕ್ರೇನ್ ಪ್ರವಾಸ ಕೈಗೊಂಡು ಅವರು ವಿಶ್ವಕ್ಕೆ ಒಂದು ಸಂದೇಶ ರವಾನಿಸಿದ್ದಾರೆ, ಭಾರತ ಯಾವಾಗಲೂ ಶಾಂತಿಯ ಪರ ಅಂತ. ಹೀಗಾಗಿ ಈ ಭೇಟಿಯು ಕೂಡ ಹಲವು ಮಹತ್ವ ಪಡೆದಿದೆ. ಉಕ್ರೇನ್ ಹಾಗೂ ರಷ್ಯಾದ ನಡುವೆ, ಈ ಎರಡು ರಾಷ್ಟ್ರಗಳ ನಡುವೆ ಉತ್ತಮವಾದ ಸಂಬಂಧ ಹೊಂದಿದ ರಾಷ್ಟ್ರ ಅಂದರೆ ಅದುವೇ ಈ ಭಾರತ. ಭಾರತ ರಷ್ಯಾ ಪ್ರವಾಸ ಕೈಗೊಂಡಾಗ ಅಲ್ಲಿ ಅವರು ಒಂದು ಮಾತು ಹೇಳಿದ್ರು, ಈಗ ಯುದ್ಧ ಮಾಡುವ ಸಮಯ ಅಲ್ಲ ಅಂತ. ಈಗ ಅವರು ಯುಕ್ರೇನ್ನಲ್ಲಿ ಭಾರತ ಯಾವಾಗಲೂ ತಟಸ್ಥವಾಗಿರಲಿಲ್ಲ, ಮೂಕ ಪ್ರೇಕ್ಷಕನೂ ಆಗಿರಲಿಲ್ಲ. ಬದಲಿಗೆ ಭಾರತ ಯಾವಾಗಲೂ ಶಾಂತಿ ಸ್ಥಾಪನೆಯ ಪರ ನಿಲ್ಲುತ್ತೆ ಅಂತ ಹೇಳಿದ್ರು. ಹಲವು ರಾಷ್ಟ್ರಗಳ ಪ್ರಶ್ನೆಗೆ ಭಾರತ ಉತ್ತರ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಭಾರತ ರಷ್ಯಾ ಜೊತೆನೂ ಕೂಡ ವ್ಯಾಪಾರ ಸಂಬಂಧ ಹೊಂದಿದೆ ಹಾಗೂ ಉಕ್ರೇನ್ ಜೊತೆಗೂ ಕೂಡ ವ್ಯಾಪಾರ ಸಂಬಂಧ ಹೊಂದಿದೆ. ಇನ್ನು ಭಾರತ ಹಾಗೂ ಉಕ್ರೇನ್ಗಳ ನಡುವೆ ಹಲವು ಅಗ್ರಿಮೆಂಟ್ಗಳಿಗೂ ಕೂಡ ಸಹಿ ಹಾಕಿದ್ದಾರೆ. ಭಾರತ ಮೊದಲಿನಿಂದಲೂ ಹೇಳುತ್ತಿದ್ದದ್ದು ಒಂದೇ ಮಾತು, ನೀವು ಪರಸ್ಪರ ಕೂತ್ಕೊಂಡು ಮಾತಾಡಿ ಅಂತ. ಈ ಪರಸ್ಪರ ಮಾತುಕತೆ ಈ ಯುದ್ಧವನ್ನು ನಿಲ್ಲಿಸುವ ತಾಕತ್ತನ್ನು ಹೊಂದಿದೆ ಅಂತ ಕೂಡ ಹೇಳುತ್ತಿದ್ರು. ಇನ್ನು ಉಕ್ರೇನ್ ಹಾಗೂ ರಷ್ಯಾ ಶಾಂತಿ ಸ್ಥಾಪನೆ ದಿಸೆಯಲ್ಲಿ ಸಾಧ್ಯವಿರುವ ಎಲ್ಲ ಪೂರಕ ನೆರವನ್ನು ನೀಡಲು ಭಾರತ ಸಿದ್ಧವಿದೆ ಅಂತ ಕೂಡ ಹೇಳಿದ್ದಾರೆ. ಮೊದಲು ದಾಳಿ ಮಾಡಿದ್ದು ರಷ್ಯಾ, ಹಾಗಾಗಿ ಪ್ರಧಾನಿ ಮೋದಿ ಅವರು ರಷ್ಯಾದ ಜೊತೆ ಮಾತನಾಡಿದ್ದಾರೆ. ಆಮೇಲೆ ದಾಳಿಗೊಳಗಾಗಿದ್ದ ರಾಷ್ಟ್ರ ಉಕ್ರೇನ್, ಈಗ ಅವರ ಜೊತೆ ಮಾತುಕತೆ ನಡೆಸುತ್ತಿದ್ದಾರೆ. ಇನ್ನೊಂದು ಪ್ರಮುಖ ಸಂಗತಿ ಏನೆಂದರೆ, ಮೋದಿಯವರು ಉಕ್ರೇನ್ನಲ್ಲಿ ಇರುವಾಗ ರಷ್ಯಾ ಉಕ್ರೇನ್ನ ಮೇಲೆ ಯಾವುದೇ ರೀತಿಯ ದಾಳಿ ನಡೆಸಲಿಲ್ಲ. ಇನ್ನು ಈ ಭೇಟಿಯಲ್ಲಿ ಭಾರತ ಉಕ್ರೇನ್ಗೆ ಒಂದು ಉಡುಗೊರೆಯನ್ನು ನೀಡಿದೆ, ಅದೇ ಭೀಷ್ಮ ಕ್ಯೂಬ್. ಈ ಭೀಷ್ಮ ಕ್ಯೂಬ್ ಅಂದರೆ ಏನು, ಇದು ಹೇಗೆ ಕೆಲಸ ಮಾಡುತ್ತದೆ ಅಂದರೆ, ಈ ಭೀಷ್ಮ ಕ್ಯೂಬ್ ಅನ್ನೋದು ಒಂದು ಮೆಡಿಕಲ್ ಸಾಧನ. ಈ ಉಕ್ರೇನ್ನಲ್ಲಿ ಯುದ್ಧದಲ್ಲಿ ಯಾರಿಗಾದರೂ ಗಾಯಗಳಾದರೆ ಅಥವಾ ಇನ್ನಿತರ ಯಾವುದೇ ರೀತಿಯ ತೊಂದರೆಯಾದರೆ ಈ ಭೀಷ್ಮ ಕ್ಯೂಬ್ ಅನ್ನು ಬಳಸಬಹುದು. ಇದನ್ನು ತಯಾರಿಸಲು ಕೆಲವೇ ನಿಮಿಷದಲ್ಲಿ ತಯಾರಾಗುತ್ತದೆ. ಅದರಲ್ಲಿ ಅವರಿಗೆ ಚಿಕಿತ್ಸೆ ನೀಡಬಹುದು. ಹೀಗೆ ಇದರಲ್ಲಿ 10 ಹಲವಾರು ಪ್ರಯೋಜನಗಳಿವೆ. ಇದನ್ನು ಉಕ್ರೇನ್ಗೆ ಉಡುಗೊರೆಯಾಗಿ ನೀಡಿದ್ದಾರೆ. ಇನ್ನು ಯುಕ್ರೇನ್ಗೆ ಭೇಟಿ ನೀಡಿದ ಭಾರತದ ಪ್ರಥಮ ಪ್ರಧಾನಿ ಹೌದು. ಈ ಎರಡು ರಾಷ್ಟ್ರಗಳು ಭೇಟಿಯಾದಾಗ ಕೊನೆಯಲ್ಲಿ ಒಂದು ಜಂಟಿ ಹೇಳಿಕೆಯನ್ನು ನೀಡುತ್ತಾರೆ. ಈ ಜಂಟಿ ಹೇಳಿಕೆ ಅನ್ನೋದು ಎರಡು ರಾಷ್ಟ್ರಗಳ ಒಪ್ಪಿಗೆಯ ಮೇರೆಗೆ ಒಂದು ಅಂತಿಮ ನಿರ್ಧಾರ ಬರುವ ಹೇಳಿಕೆಯನ್ನು ಜಂಟಿ ನಿರ್ಧಾರ ಅಂತ ಕರಿತೇವೆ. ಈಗ ಈ ಎರಡು ರಾಷ್ಟ್ರಗಳು ಜಂಟಿ ಹೇಳಿಕೆ ಬಿಡುಗಡೆಯಾಗಿದೆ. ಅವರು ಏನು ಹೇಳಿದ್ದಾರೆ ಅಂದರೆ, ಶಾಂತಿ ಸ್ಥಾಪನೆಗಾಗಿ ರಷ್ಯಾ ಯುಕ್ರೇನ್ ಚರ್ಚೆಗೆ ಮುಂದಾಗಬೇಕೆಂಬ ಆಶಯವನ್ನು ಭಾರತ ವ್ಯಕ್ತಪಡಿಸುತ್ತದೆ. ನಾನು ಶಾಂತಿ ಸಂದೇಶ ಹೊತ್ತು ಯುಕ್ರೇನ್ಗೆ ಬಂದಿದ್ದೇನೆ, ಮಿತ್ರನಾಗಿ ಸಹಕರಿಸಲಿದೆ ಎಂಬುದಾಗಿ.